ಆಶಾ ಕಾರ್ಯಕರ್ತರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕು, ರಾಜ್ಯ ಸರ್ಕಾರವೇ ಉಳಿಸಿಕೊಳ್ಳಿ. ಬೇಕೇ ಬೇಕು. ಆಶಾ ಕಾರ್ಯಕರ್ತರ ಒಗ್ಗಟ್ಟು ಚಿರಾಯುವಾಗಲಿ, ಚಿರಾಯುವಾಗಲಿ. ನಡೆಯಿರಿ. ಇದು ಕೈ ಹಿಡಿದ ಸರ್ಕಾರವೇ, ಕೈ ಕೊಟ್ಟ ಸರ್ಕಾರವೇ? ಆಶಾ ಕಾರ್ಯಕರ್ತರಿಗೆ ಮಾಸಿಕ 10,000 ರೂಪಾಯಿಯನ್ನು ಅಧಿಕೃತವಾಗಿ ಆದೇಶ ಮಾಡಿ, ಆದೇಶ ಮಾಡಿ. ಬೇಡವೇ ಬೇಡ. ಬೇಕೇ ಬೇಕು, ಬೇಕೇ ಬೇಕು. ಇದು ಕೈ ಹಿಡಿದ ಸರ್ಕಾರವೇ, ಕೈ ಕೊಟ್ಟ ಸರ್ಕಾರವೇ? ನುಡಿದಂತೆ ನಡೆಯಿರಿ, ನಡೆಯಿರಿ. ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಆಶಾ ಕಾರ್ಯಕರ್ತರು ಇಡೀ ಕರ್ನಾಟಕದಾದ್ಯಂತ ಇವತ್ತಿನಿಂದ 3 ದಿನಗಳ ಕಾಲ ಅಹೋರಾತ್ರಿ ಧರಣಿನ ಕೈಗೆತ್ತಿಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ರಾಜ್ಯ ಸರ್ಕಾರ ಒಂದು ಘೋಷಣೆ ಮಾಡಿತ್ತು. ಹೋದ ಜನವರಿಯಲ್ಲಿ ನಾವು 4 ದಿನ ಅಲ್ಲಿ ಪ್ರತಿಭಟನೆ ಮಾಡಿದಾಗ ನಾವು ನಿಮ್ಗೆ 10,000 ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಆ ಘೋಷಣೆ ಹಿನ್ನೆಲೆಯಲ್ಲಿ ನಾವು ಹೋರಾಟನ ಹಿಂತೆಗೆದುಕೊಂಡ್ವಿ. ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಸುಮಾರು 7-8 ತಿಂಗಳಾದ್ರೂ ಕೂಡ ಇಲ್ಲಿವರೆಗೂ ಆದೇಶ ಹೊರಡಿಸಿಲ್ಲ. ಆಮೇಲೆ ಇನ್ನೊಂದು ಮಾತೇನ್ ಕೊಟ್ಟಿದ್ರು ಅಂದ್ರೆ, ಅಂಗನವಾಡಿ ಬಿಸಿ ಊಟದ ಮತ್ತೆ ಆಶಾ ಕಾರ್ಯಕರ್ತರು 3 ಜನರಿಗೂ ನಾವು ಬಜೆಟ್ ನಲ್ಲಿ ಏನು ದುಡ್ಡನ್ನ ಕೊಡ್ತೀವಿ, ಅದು ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿದ್ರು. ಆ ಎಕ್ಸ್ಟ್ರಾ ಕೂಡ ಆಶಾ ಕಾರ್ಯಕರ್ತರಿಗೆ ಇನ್ನೂ ಅನೌನ್ಸ್ ಮಾಡಿಲ್ಲ. ಹಾಗೂ ಇನ್ನೊಂದು, ಆಶಾ ಕಾರ್ಯಕರ್ತರ ಮೇಲೆ ಭರವಸೆ ಇಡಲ್ಲ ಅಂತ ಹೊಸದೊಂದು ನೀತಿ ಅಂತಂದ್ರೆ, ಅಂದ್ರೆ ಇವ್ರ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು ಇವ್ರನ್ನ ಕೆಲಸದಲ್ಲಿ ಇಟ್ಕೊಳ್ಬೇಕಾ ಇಡ್ಬಾರ್ದ ಅಂತ ನೋಡ್ತೀವಿ ಅಂತ ಹೇಳಿದ್ದಾರೆ. ಈ 3 ಅಂಶಗಳ ಬೇಡ, ಆಶಾ ಕಾರ್ಯಕರ್ತರಿಗೆ ನೀವು 10,000 ನಿಗದಿಪಡಿಸೋ ಆದೇಶ ಕೂಡಲೇ ಹೊರಡಿಸಿ, ಆಶಾ ಕಾರ್ಯಕರ್ತರ ಪರ್ಫಾರ್ಮೆನ್ಸ್ ಎವಲ್ಯೂಷನ್ ಬೇಡ ಅಂತ ಹೇಳಿ ಡಿಮ್ಯಾಂಡ್ ಮಾಡಿ ರಾಜ್ಯವ್ಯಾಪಿ 3 ದಿನಗಳ ಹೋರಾಟನ ನಾವು ಇವತ್ತು ಕೈಗೆತ್ತಿಕೊಂಡಿದ್ದೀವಿ.
ರಾಮನಗರ ಜಿಲ್ಲೆಯ AIUTUCಯ ಜಿಲ್ಲೆ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈ 3 ದಿನಗಳ ಕಾಲ 12, 13, 14ನೇ ದಿನಾಂಕದಂದು ನಾವು 3 ದಿನಗಳ ಕಾಲ ಆಶಾ ಕಾರ್ಯಕರ್ತರ ಹೋರಾಟ ಮುಂದುವರಿಸ್ತಾ ಇದ್ದೀವಿ. ಇವತ್ತಿಂದ ಪ್ರಾರಂಭವಾಗಿದೆ. ಎಲ್ಲ ಆಶಾ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ದೇನು ಬೇಡಿಕೆಗಳು ಈಡೇರಿದ್ದೀವಿ ನಾವು ಈ ಜನವರಿ ತಿಂಗಳಲ್ಲಿ ನಮ್ದು 10,000 ಏನು ಬೇಡಿಕೆಯನ್ನು ಇಟ್ಟಿದ್ವೋ ಅದ್ರ ಮುಖಾಂತರ ನಮ್ನ 10,000 ವೇತನ ಕೊಡ್ತೀವಿ ಅಂತೇಳಿ ಕೊಡದೇ ಇರೋ ಸರ್ಕಾರಕ್ಕೆ ಇವತ್ತು ನಾವು ಘೋಷಣೆ ಆಗ್ತಾ ಇದೀವಿ. ಅದು 10,000 ಕೊಟ್ಟಿಲ್ಲ ಪರವಾಗಿಲ್ಲ, ಆದ್ರೂ ಆಶಾ ಕಾರ್ಯಕರ್ತರನ್ನ ಜನಸಂಖ್ಯೆ ಅನುಗುಣವಾಗಿ ಮತ್ತೆ ಮೌಲ್ಯಮಾಪನ ಮಾಡಿ ತುರ್ತುಬದ್ಧವಾಗಿ ನಮ್ಮ ಆಶಾ ಕಾರ್ಯಕರ್ತರನ್ನ ತೆಗಿತಾ ಬಂದಿದ್ದಾರೆ. ಅದನ್ನು ಕೂಡ ನಾವು ಈ ಮೂಲಕ ಧರಣಿಲಿ ನಾವು ಮುಂದೆ ಇಟ್ಟಿದೀವಿ ಬೇಡಿಕೆಗಳನ್ನ. ಆಶಾ ಕಾರ್ಯಕರ್ತರನ್ನ ದಿಢೀರ್ ಅಂತ ತೆಗ್ದಿರೋದು ನಮ್ಗೆ ಎಲ್ಲರಿಗೂ ಕೂಡ ಬೇಸರ ತಂದಿದೆ. ಏಂತಕ್ಕೆ ಆಶಾ ಕಾರ್ಯಕರ್ತರ ತೆಗಿತಾ ಇದೀವಿ ಅಂತ ನಮ್ಗೆ ತಿಳಿಸ್ಲೂ ಇಲ್ಲ, ಮತ್ತೆ ಅದನ್ನ ಮೌಲ್ಯಮಾಪನದಿಂದ ನಾವು ತೆಗಿತಾ ಇದೀವಿ ಅಂತ ಈ ಕೂಡ ಹೇಳಿ ನಮ್ನ ಕೆಲವು ಆಶಾ ಕಾರ್ಯಕರ್ತರ ಹೆಸರುಗಳನ್ನ ತೆಗ್ದಿದ್ದಾರೆ. ಅದು ತೆಗ್ದಿರೋ ಕಾರಣ ಏನು ಅಂತ ಇನ್ನೂ ನಮ್ಗೆ ಗೊತ್ತಿಲ್ಲ. ಅದನ್ನ ಕೂಡ ಈ ಮೂಲಕ ಇಲ್ಲಿ ಹೋರಾಟದಲ್ಲಿ ನಮ್ಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ. ಮತ್ತೆ ನಮ್ಗೆ 10,000 ಏನ್ ಕೊಡ್ಬೇಕು ಅಂತ ನಾವು ಈ ಜನವರಿ ತಿಂಗಳಲ್ಲಿ ವೇತನ ಕೇಳಿದ್ವೋ ಅದನ್ನ ಅವರು ಬಂದು ನಮ್ಗೆ ಈ ಮೂಲಕ ಕೊಡಿಸ್ಬೇಕು ಅಂತ ಕೇಳ್ಕೊತಾ ಇದೀವಿ ಸರ್.